Hi friends, welcome to Rajini Express. ನಾನು ರಜನಿ. ಅಂದಾಗೆ ನಿನ್ನೆ ಕೋರ್ಟ್ ಕೇಸ್ ಏನಾಯಿತು ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಏನು ಆರ್ಗ್ಯುಮೆಂಟ್ ನಡೀತು ಅನ್ನೋದು ನನಗೂ ಗೊತ್ತಾಗಿಲ್ಲ. ವೆಯ್ಟ್ ಮಾಡಿದೆ ತಿಳ್ಕೊಂಡು ನಿಮ್ಗೆ ಸ್ಟೋರಿ ಮಾಡೋಣ ಅಂತ ಗೊತ್ತಾಗಿಲ್ಲ. ಬಟ್ ಕೇಸ್ ಇವತ್ತು ಕೂಡ ಇದೆ. ಸೊ ಇವತ್ತಿಗೆ ಮತ್ತೆ ಕೇಸ್ ಮುಂದಕ್ಕೆ ಹಾಕಿದ್ದಾರೆ. ಸೊ ಇವತ್ತೇನು ನಡೆಯುತ್ತೆ ತಿಳ್ಕೊಂಡು ಗೊತ್ತಾದರೆ ಅದ್ರ ಬಗ್ಗೆ ಸ್ಟೋರಿ ಮಾಡ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಸುದ್ದಿ ಇದೆ. ಅದೇನು ಅಂತಂದರೆ, ಯಾವುದೋ ಒಂದು ಪ್ರಕರಣದಲ್ಲಿ ಒಬ್ಬರು ಆರೋಪಿನ ಜೈಲಿಗೆ ಬಿಡಲಿಕ್ಕೆ ಯಲಹಂಕ ಕಾನ್ಸ್ಟೇಬಲ್ ಗಣೇಶ್ ಅನ್ನೋರು ಪರಪ್ಪನ ಅಗ್ರಹಾರ ಜೈಲಿಗೆ ಬಂದಿದ್ರಂತೆ. ಆ ಒಂದು ಸಂದರ್ಭದಲ್ಲಿ ನಟ ದರ್ಶನ್ ಅವ್ರನ್ನ ಭೇಟಿ ಮಾಡಬೇಕು ಅಂತ ಅವರ ಸ್ನೇಹಿತರಾದಂತಹ ಗಣೇಶ್ ಅವ್ರನ್ನ ಕೇಳ್ಕೊಂಡಿದ್ರಂತೆ. ಸ್ನೇಹಿತನ ಆಸೆನ ಈಡೇರಿಸಲಿಕ್ಕೆ ನಟ ದರ್ಶನ್ ಅವರ ಬ್ಯಾರಕ್ಗೆ ಪೇದೆ ಗಣೇಶ್ನನ್ನು ಪ್ರಭುಶಂಕರ್ ಕರೆದುಕೊಂಡು ಹೋಗಿದ್ರು ಅನ್ನೋ ಒಂದು ಆರೋಪ ಕೂಡ ಇದೆ. ಸಿ ಸಿ ಟಿ ವಿ ಕಣ್ತಪ್ಪಿಸಿ ಪೇದೆ ಗಣೇಶ್ ಅವರನ್ನು ಸಿಬ್ಬಂದಿ ಪ್ರಭುಶಂಕರ್ ಅವರು ದರ್ಶನ್ ಬ್ಯಾರಕ್ಕೆ ಬಿಟ್ಟಿದ್ರಂತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಾಗೃಹದ D G P Alok Kumar ಅವರ ಗಮನಕ್ಕೂ ಕೂಡ ಬಂದಿದೆ. ಕೂಡಲೇ ಸಿಬ್ಬಂದಿ ವಿರುದ್ಧ ಕ್ರಮ ಕೈಗೊಂಡಿರುವಂತಹ D G P Alok Kumar ಅವರು ಪರಪ್ಪನ ಅಗ್ರಹಾರ ಜೈಲು ಸಿಬ್ಬಂದಿ ಪ್ರಭುಶಂಕರ್ ಅವರಿಗೆ ವರ್ಗಾವಣೆ ಶಿಕ್ಷೆಯನ್ನು ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಇದ್ರ ಬಗ್ಗೆ ನಂಗೆ ಹೆಚ್ಚಿನ ಮಾಹಿತಿ ಇಲ್ಲ. ಎನಿವೆ, ಇವತ್ತು ದರ್ಶನ್ ಅವ್ರದ್ದು ಕೋರ್ಟ್ ಕೇಸ್ ಇದೆ. ನಿನ್ನೆ ಇದ್ದಿದ್ದು ಇವತ್ತಿಗೆ ಮುಂದುವರಿತಾ ಇದೆ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.